ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಲವಾರು ಇಲಾಖೆಗಳ ಒಂದು ರೀತಿ ಸಮಸ್ಯೆಗಳನ್ನ ಬೆಳಕು ಚೆಲ್ಲೋದಕ್ಕೆ ಚಿಂತನೆ ನಡೆಸಿದ್ದು. ಪ್ರಥಮವಾಗಿ ನಾವು ಆಯ್ದುಕೊಂಡಿರ್ತಕ್ಕಂಥದ್ದು ಒಂದು ರೀತಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈಲ್ವೆ ಇಲಾಖೆ. ವಿಶೇಷವಾಗಿ ರೈಲ್ವೆ ಇಲಾಖೆಯಲ್ಲಿ ಪ್ರಥಮ ಸಮಸ್ಯೆ ಏನಪ್ಪಾ ಅಂತಂದ್ರೆ, ನಮ್ಮ ಪತ್ರಿಕಾ ಸಮೂಹ ಎತ್ತು ತೋರಿಸ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ರೈಲ್ವೆ ಹಳಿಗಳ ವ್ಯಾಪ್ತಿಯಲ್ಲಿ ಕೆಳಭಾಗದಲ್ಲಿರ್ತಕ್ಕಂಥ ಬ್ರಿಡ್ಜ್ಗಳ ಸಮಸ್ಯೆ, ರೈಲ್ವೆ ಬ್ರಿಡ್ಜ್ಗಳು. ರೈಲ್ವೆ ಬ್ರಿಡ್ಜ್ಗಳ ಸಮಸ್ಯೆಗಳು ನೋಡ್ಬಿಟ್ರೆ ಸಾಕಷ್ಟು ಅಧೋಗತಿಯಾಗಿದೆ. ಸಮರ್ಕಪ ಸಮರ್ಪಕ ರಸ್ತೆ ಇಲ್ಲ, ಮತ್ತೆ ಸಾಕಷ್ಟು ಮಳೆಗಾಲದಲ್ಲಿ ನೀರು ನಿಲ್ತಾ ಇರ್ತಕ್ಕಂಥದ್ದು, ಮತ್ತೆ ಇಕ್ಕಟ್ಟಾಗಿರ್ತಕ್ಕಂಥದ್ದು, ಮತ್ತೆ ದಿನನಿತ್ಯ ಅಪಘಾತಗಳು ಸಂಭವಿಸ್ತಾ ಇರ್ತಕ್ಕಂಥದ್ದು, ಮತ್ತೆ ರಸ್ತೆ ತುಂಬಾ ಕೆಟ್ಟು ಅಲ್ಲಿರ್ತಕ್ಕಂಥ ಏನು ಅರ್ಧಂಬರ್ಧ ಕಾಂಕ್ರೀಟ್ಗಳು ಹಾಕಿರ್ತಕ್ಕಂಥ ಒಂದು ರೀತಿ ಕಬ್ಬಣಗಳು ಎದ್ದು ಸಾಕಷ್ಟು ಸಮಸ್ಯೆ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಹೀಗೆ ಹಲವಾರು ಸಮಸ್ಯೆಗಳಿದಾವೆ. ಹಾಗಾಗಿ ಆ ನಾನಿವತ್ತು ಬೆಳಗ್ತಾ ಬೆಳಗ್ಗೆ ಬೆಳಕಿಗೆ ಚೆಲ್ತಾ ಇರ್ತಕ್ಕಂಥದ್ದು ಇದೇ ನೋಡಿ. ಆ, ಮಾನ್ಯ ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥ ಆ, ರೈಲ್ವೆ ಇಲಾಖೆ ಸಚಿವರೇ ಮತ್ತೆ ರಾಜ್ಯ ಖಾತೆ ಸಚಿವರೇ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ರೈಲ್ವೆ ಬ್ರಿಡ್ಜ್ಗಳ ದುಸ್ಥಿತಿ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜು.
ರೈಲು ಸಚಿವ ಸೋಮಣ್ಣ ಅವರೇ, ಬೆಳಗಾವಿ ಜಿಲ್ಲೆಯ ಕರಾಬ್ ಆಗಿರುವ ರೈಲು ಬ್ರಿಡ್ಜ್ಗಳ ಸೇತುವೆಗಳ ದುಸ್ಥಿತಿ ನೋಡಿದ್ದೀರಾ? ಹೌದು, ಈಗ ತಾನೇ ಲೋಕಸಭಾ ಮುಗಿದು ಕೇಂದ್ರ ಸರ್ಕಾರ ರಚನೆಯಾಗಿದೆ. ತಮ್ಮ ಪತ್ರಿಕಾ ಸಮೂಹ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ಇಲಾಖೆಗಳ ಸಮಸ್ಯೆಗಳ ಪರಿಹಾರಕ್ಕೆ ಧ್ವನಿ ಎತ್ತಿದ್ದು, ಇದರ ಪ್ರಥಮವಾಗಿ ರೈಲ್ವೆ ಇಲಾಖೆ ವ್ಯಾಪ್ತಿಯಲ್ಲಿ ತುಂಬಾನೇ ಖರಾಬ್ ಆಗಿರುವ ಗ್ರಾಮೀಣ ಪ್ರದೇಶದ ರೈಲು ಬ್ರಿಡ್ಜ್ಗಳ ದುಸ್ಥಿತಿಗಳಿಗೆ ಸಂಬಂಧಿಸಿದಂತೆ ಇಂದು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ ಸಾಂದರ್ಭಿಕವಾಗಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ಭಾಗದ ರೈಲು ಬ್ರಿಡ್ಜ್ಗಳ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಮುಕ್ತವಾಗಿ ವರದಿ ಮಾಡಿದ್ದಾರೆ. ಹೌದು, ಬಹುತೇಕ ಗ್ರಾಮೀಣ ಪ್ರದೇಶದ ರೈಲು ಬ್ರಿಡ್ಜ್ ತುಂಬಾನೇ ಖರಾಬ್ ಆಗಿದ್ದು ಸಮರ್ಪಕವಾಗಿ ರಸ್ತೆ ಇರದೆ ತುಂಬಾನೇ ತೊಂದರೆಯಾಗ್ತಾ ಇದೆ. ಇರೋ ರಸ್ತೆಯು ಕೂಡ ತುಂಬಾನೇ ಹದಗೆಟ್ಟು ನೀರು ನಿಲ್ತಾ ಇದ್ದು ಮಳೆಗಾಲದಲ್ಲಿ ಮಳೆ ನೀರು ನಿಂತು ಸೇತುವೆಗಳು ಜಲಾವೃತವಾಗ್ತಾ ಇದೆ. ಇನ್ನು ಬ್ರಿಡ್ಜ್ಗಳು ತುಂಬಾನೇ ಬಿರುಕು ಬಿಟ್ಟು ನೀರು ಸೋರ್ತಾ ಇದ್ದು ಅಪಾಯದ ಅಂಚಿನಲ್ಲಿ ಇದೆ. ರಸ್ತೆಗೆ ಹಾಕಿದ ಕಾಂಕ್ರೀಟ್ಗಳು ಹಾಳಾಗಿ ಕಬ್ಬಿಣದ ಸರಳುಗಳು ಮೇಲೆದ್ದಿದೆ. ಇನ್ನು ದಿನನಿತ್ಯ ಈ ಸೇತುವೆಗಳ ಮೂಲಕ ದಾಟುವ ವಾಹನಗಳು ಮತ್ತು ಪ್ರಯಾಣಿಕರಿಗೆ ತುಂಬಾನೇ ತೊಂದರೆಯಾಗಿ ಅಪಘಾತಗಳು ಕೂಡ ಸಂಭವಿಸ್ತಾ ಇದೆ. ಇಷ್ಟೆಲ್ಲ ಸಮಸ್ಯೆಗಳು ಆದ್ರೂ ಕೂಡ ಇಲ್ಲಿಯ ತನಕ ಕೇಂದ್ರ ರೈಲು ಇಲಾಖೆ ಮಾತ್ರ ಇದರ ಕ್ರಮಕ್ಕೆ ಮುಂದಾಗದೆ ರೈಲುಗಳು ಮಾತ್ರ ಬಿಡ್ತಾ ಇದೆ. ಆದ್ರೆ ಈ ಸೇತುವೆಗಳ ಕಾಯಕಲ್ಪಕ್ಕೆ ಮುಂದಾಗಿಲ್ಲ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಕೇಂದ್ರ ಸರ್ಕಾರದ ರೈಲು ಇಲಾಖೆ ಅಧಿಕೃತ ಟ್ವಿಟರ್ ಖಾತೆ ಮತ್ತು ರಾಜ್ಯ ರೈಲು ಖಾತೆ ಸಚಿವರ ಆಪ್ತ ಸಹಾಯಕರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಏನು ಭಾರತ ಸರ್ಕಾರದ ಕೇಂದ್ರ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ರೈಲ್ವೆ ಇಲಾಖೆ ಸಚಿವರುಗಳು ಮತ್ತೆ ರಾಜ್ಯ ಖಾತೆಯನ್ನು ಹೊಂದಿರತಕ್ಕಂಥ ಒಂದ್ ರೀತಿ ರೈಲ್ವೆ ಇಲಾಖೆ ಖಾತೆ ಸಚಿವರುಗಳು ದಯವಿಟ್ಟು ನೋಡ್ಬೇಕಾದಂತ ಪರಿಸ್ಥಿತಿ. ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ರೈಲ್ವೆ ಹಳಿಗಳು ಹಾದೋಗಿರ್ತವೆ. ಬಹುತೇಕ ಆ ರೈಲ್ವೆ ಹಳಿಗಳ ಪರಿಸ್ಥಿತಿ ಇದೇ ರೀತಿ ಇದೆ, ಆಯ್ತಾ? ಈ ರೀತಿ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗ ಸಂಭವಿಸ್ತವೆ. ಉದಾಹರಣೆಗೆ ವಿಶೇಷವಾಗಿ ಒಂದ್ ರೀತಿ ತುಂಬಾ ತಗ್ಗು ಪ್ರದೇಶದಲ್ಲಿ ಇರೋದ್ರಿಂದ ಒಂದ್ ರೀತಿ ಆ ಎಲ್ಲೋ ಒಂದ್ ಕಡೆ ನೀರುಗಳು ಜಾಸ್ತಿ ಮಳೆಗಾಲದಲ್ಲಿ ನೀರುಗಳು ಇದಾಗ್ತವೆ. ಮತ್ತೆ ಇದರಿಂದ ದಿನನಿತ್ಯ ಓಡಾಡ್ತಕ್ಕಂಥ ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಓಡಾಡ್ಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಮತ್ತೆ ಬಹುತೇಕ ಒಂದ್ ರೀತಿ ಈ ರೀತಿ ದಾಟುವಾಗ ಬಹುತೇಕ ರಸ್ತೆಗಳು ಹಾಳಾಗಿದ್ದಾವೆ, ಕಬ್ಬಣಗಳು ಎದ್ದಿದ್ದಾವೆ. ಇದರಿಂದ ಸಾಕಷ್ಟು ಅಪಘಾತಗಳು ಸಂಭವ ಜಾಸ್ತಿ ಆಗಿರುತ್ತೆ. ಮತ್ತೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ಇಂಥವು ಕಡೆ ಯಾವುದೇ ರೀತಿ ಇಲ್ಲದಕ್ಕೆ ಆ ಆಕಸ್ಮಿಕವಾಗಿ ಅಪಘಾತಗಳು ಸಹ ಸಂಭವ ಆಗೋ ಜಾಸ್ತಿ ಇರ್ತವೆ. ಹೀಗೆ ಹಲವಾರು ಸಮಸ್ಯೆಗಳು ಆಗ್ತಾ ಇದ್ರು ಸಹ ಇಲ್ಲಿವರೆಗೂ ಸಹ ಕೇಂದ್ರ ರೈಲ್ವೆ ಇಲಾಖೆ ಸಚಿವರುಗಳು ಮತ್ತೆ ರಾಜ್ಯ ಖಾತೆ ಹೊಂದಿರತಕ್ಕಂಥ ಸಚಿವರುಗಳು ಯಾಕೆ ಇದ್ರ ಬಗ್ಗೆ ಗಮನ ಹರಿಸಿಲ್ಲ? ಹಾಗಾಗಿ ಈಗ ತಾನೇ ಸಚಿವರಾಗಿರ್ತಕ್ಕಂಥ ರಾಜ್ಯ ಖಾತೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಸಾಹೇಬ್ರ ಒಂದ್ ರೀತಿ ಅವರ ಒಂದು ಆ ಇದಕ್ಕೆ ನಾವು ಟ್ವಿಟ್ಟು ಸಹ ಮಾಡ್ತಾ ಇದ್ದೀನಿ. ದಯವಿಟ್ಟು ಇನ್ಮೇಲಾದ್ರೂ ಸಹ ಈ ರೀತಿ ಈಗ ನಾನು ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಖಾನಾಪುರಿಂದ ಆ ಒಂದ್ ರೀತಿ ಇದಲ್ವಂಡ ಮಾರ್ಗವಾಗಿ ಬೆಳಗಾವಿಗೆ ಸಂಪರ್ಕ ಮಾಡ್ತಕ್ಕಂಥ ಒಂದ್ ರೀತಿ ಈ ರೈಲ್ವೆ ಬ್ರಿಡ್ಜ್ ದಿನನಿತ್ಯ ಇದ್ರೊಳಗೆ ಓಡಾಡ್ಬೇಕಾಗ್ತೈತೆ. ಹಾಗಾಗಿ ದಯವಿಟ್ಟು ಈ ಒಂದು ವ್ಯಾಪ್ತಿಯಲ್ಲಿ ಎಲ್ಲಿ ನೀವು ಇದಾಕಿರ್ತಿರಲ್ಲ ಅಲ್ಲಾದ್ರೂ ಒಂದ್ ರೀತಿ ರಸ್ತೆ ಸುಧಾರಣೆ ಮಾಡ್ಬೇಕು. ಮತ್ತೆ ಸಾಕಷ್ಟು ಒಂದ್ ರೀತಿ ನೋಡಿ ಆ ಸಾಕಷ್ಟು ಬ್ರಿಡ್ಜ್ಗಳೆಲ್ಲ ಸೋರ್ತಾ ಇರ್ತವೆ. ಆ ಯಾವಾಗ ಅಪಘಾತಗಳು ಸಂಭವ ಆಗ್ತವೋ ಗೊತ್ತಿಲ್ಲ. ಇವನ್ನೆಲ್ಲ ಮನಗೊಳ್ಬೇಕು. ವಿಶೇಷ ಪುನಶ್ಚೇತನಕ್ಕೆ ರೈಲ್ವೆ ಬ್ರಿಡ್ಜ್ಗಳ ಪುನಶ್ಚೇತನಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ. ಹೇಳಿ ಸರ್, ನಿಮ್ಮ ಹೆಸರು?
ನಾರಾಯಣ್ ದೇಸಾಯಿ.
ನಾರಾಯಣ್ ದೇಸಾಯಿ.
ಹಾ.
ಈ ಬ್ರಿಡ್ಜ್ ಭಾರಿ ಸಮಸ್ಯೆ ಇದೆಯಂತಲ್ಲ ರೋಡ್,
ನೀರುಗಳು ಕುಂತಾವದ.
ಹೌದಾ?
ಹಾ, ರೈಲ್ವೆ ಬ್ರಿಡ್ಜ್ ಐತೆ.
ರೈಲ್ವೆ ಬ್ರಿಡ್ಜ್ ಆಯ್ತು. ಯಾವೂರು?
ಇದುಲುಂಡ.
ಇದಲ್ವಂಡ.
ಹಾ, ಇದು
ಯಾವಾಗಿಂದ ಸಮಸ್ಯೆ ಐತೆ?
ಏ ಪೈಲ್ ಹೊಸಾನು ಈಗ ಆಗೈತಿ.
ಆಗೈತಾ?
ಹಾ, ಏನ್ ಪ್ರಾಬ್ಲಮ್ ಇಲ್ಲ.
ಏನೇನ್ ಸಮಸ್ಯೆ ಐತೆ?
ರೋಡ್ ಹೋಗುವಾಗ ಜಾಗನೇ ಇಲ್ಲ.
ಹೌದಾ?
ನೀರ್ ಇಲ್ಲಿ ಕುಂತಾವ, ಕಬ್ಬಿಣ ಆಗೋದಿಲ್ಲ.
ಹಾ, ಕಬ್ಬಣಗಳೆಲ್ಲ ಇರ್ತವೆ.
ಎಟ್ಟ ನೀರ್ ತುಂಬ್ತಾವದ.
ಹಾ, ಹೌದಾ?
ಹಾ
ಇದ್ರೊಳ್ಳೆ ಓಡಾಡ್ತೀರಾ?
ಹಾ, ಇದೇ ಓಡಾಡ್ತಾವ. ಹುಡುಗರು ಅಲ್ಲಿ ಬಿದ್ದಿದ್ದಾವ ಸ್ಕೂಟರ್ದ ಇದಾಗ್ಯದ.
ಹಾ, ಹೌದಾ?
ಹ್ಮ್ ಹಾ, ಸ್ಕೂಟರ್ ಕಾರ್ ಗಾಡಿ ಎಲ್ಲ ಬಂದ್ ಆಗ್ತಾವ ಅಲ್ಲಿ.
ಸ್ಕೂಟರ್ ಬಿದ್ದವ್ರೆ. ಹಾ, ಹೌದಾ? ನೀರು ಸಹ ಇದಾಗ್ಬಿಡ್ತದೆ.
ಹಾ, ಕಡ್ಡಿ. ಹಾ, ಅಲ್ಲಿ ಎಲ್ಲ ಕಡ್ಡಿ ಅದಾವ.
ಹೌದಾ?
ಹಾ, ಎರಡ್ ಮೂರ್ ತಿಂಗಳ
ಹೌದಾ? ಒಟ್ಟಾರೆ ಇದನ್ನ ಸುಧಾರಣೆ ಮಾಡ್ಬೇಕು.
ಸುಧಾರಣೆ ಮಾಡ್ಬೇಕಲ್ಲ.
ಮಾನ್ಯ ಕೇಂದ್ರ ಸಚಿವರು, ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆ ಸಚಿವರು, ಕ್ಯಾಬಿನೆಟ್ ಸಚಿವರು ಮತ್ತೆ ರಾಜ್ಯ ಖಾತೆ ಸಚಿವರಾಗಿರ್ತಕ್ಕಂಥ ರೈಲ್ವೆ ಇಲಾಖೆ ಸಚಿವರಿಗೆ ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹದಿಂದ ಟ್ವೀಟ್ ಮಾಡೋದು ಮತ್ತೆ ಅವ್ರ ಗಮನಕ್ಕೆ ತಗೊಬರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನಪ್ಪ ಅಂತಂದ್ರೆ, ಬಹುತೇಕ ಒಂದ್ ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ತಾಲೂಕಿಂದ ಮತ್ತೊಂದು ತಾಲೂಕಿಗೆ ಮತ್ತೆ ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಹೋಗ್ಬೇಕಾದ್ರೆ ಸಾಕಷ್ಟು ಗ್ರಾಮೀಣ ಪ್ರದೇಶದಲ್ಲಿ ರೈಲ್ವೆಗಳ ಮುಖಾಂತರ ಇದ್ ಮಾಡ್ತೀರಾ. ಬಹುತೇಕ ಕಡೆ ಒಂದು ಗ್ರಾಮದಿಂದ ಸಂಪರ್ಕ ಮಾಡೋಕೆ ರೈಲ್ವೆ ಹಳಿಗಳ ಕೆಳಭಾಗದಲ್ಲಿ ಸಣ್ಣ ಬ್ರಿಡ್ಜ್ ಗಳನ್ನು ಮಾಡಿದ್ದೀರಾ. ಬಹುತೇಕ ಒಂದ್ ರೀತಿ ಆ ಆ ಏನು ಒಂದ್ ರೀತಿ ರೈಲ್ವೆ ಬ್ರಿಡ್ಜ್ಗಳ ಪರಿಸ್ಥಿತಿ ತುಂಬಾ ದುಸ್ಥಿತಿಯಾಗಿದೆ. ಆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕಾದ್ರೆ ಸಾಕಷ್ಟು ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಆ ದಿನನಿತ್ಯ ಪ್ರಯಾಣಿಕರ ವಾಹನಗಳು ಮತ್ತೆ ಅಲ್ಲಿರ್ತಕ್ಕಂಥ ಒಂದ್ ರೀತಿ ದೊಡ್ಡ ದೊಡ್ಡ ಒಂದ್ ರೀತಿ ಆ ವಾಹನಗಳು ಮತ್ತೆ ದಿನನಿತ್ಯ ಓಡಾಡ್ತಕ್ಕಂಥ ಜನಗಳ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ. ಆ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಅಪಘಾತಗಳು, ಅನಾಹುತಗಳು ಸಂಭವಿಸಿದವೆ. ಹಾಗಾಗಿ ಸಾಂದರ್ಭಿಕವಾಗಿ ಈ ವರದಿನ ಬೆಳಕು ಚೆಲ್ಲೋದ್ರ ಮುಖಾಂತರ ಆ ಎಲ್ಲ ಇರ್ತಕ್ಕಂಥ ಬಹುತೇಕ ಕಡೆ ಇರ್ತಕ್ಕಂಥ ರೈಲ್ವೆ ಬ್ರಿಡ್ಜ್ಗಳನ್ನ ಒಂದ್ ರೀತಿ ಆ ಸುಧಾರಣೆಗೆ ಆ ಮುಂದಾಗ್ಬೇಕು. ವಿಶೇಷವಾಗಿ ಅಲ್ಲಿರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಸ್ತೆ ಸುಧಾರಣೆ ಮಾಡ್ಬೇಕು, ಮತ್ತೆ ನೀರ್ ನಿಲ್ದೇ ರೀತಿ ಮಾಡ್ಬೇಕು, ಮತ್ತೆ ಸಾಕಷ್ಟು ಸೋರ್ತಾ ಇದೆ, ಆ ಅವನ್ನ ಒಂದ್ ರೀತಿ ಆ ಬ್ರಿಡ್ಜ್ಗಳನ್ನ ಒಂದ್ ರೀತಿ ಡ್ಯಾಮೇಜ್ ಆಗೋ ರೀತಿ ಅಪಾಯಗಳು ಅಪಾಯಗಳನ್ನ ತಪ್ಪಿಸ್ಬೇಕು. ಮತ್ತೆ ರೈಲ್ವೆ ಒಂದು ಬ್ರಿಡ್ಜ್ಗಳ ಹಳಿಗಳ ವ್ಯಾಪ್ತಿಲೇ ವಿಶೇಷವಾಗಿ ಸಾಕಷ್ಟು ಕಬ್ಬಿಣಗಳು ಮೇಲೆ ಕೆದ್ದಿದ್ದಾವೆ. ಇದರಿಂದ ಸಾಕಷ್ಟು ನೋವುಗಳಾಗ ಸಂಭವಿಸ ಇರ್ತವೆ. ಹಾಗಾಗಿ ಅವನ್ನೆಲ್ಲ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದನ್ನ ಬೆಳಕು ಚೆಲ್ತಾ ಈ ನನ್ನ ವರದಿನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you. Basavaraj.
ಇನ್ನಾದ್ರೂ ಖರಾಬಾದ ರೈಲು ಸೇತುವೆಗಳಿಗೆ ಕಾಯಕಲ್ಪ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.